ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ರಾಶಿ ಪ್ರಕಾರ ನೀವು ಹೇಗೆ ಸಾಯುತ್ತೀರಿ ಎಂಬುದನ್ನು ನೋಡೋಣ. ನಾವು ಈ ಜಗತ್ತಿಗೆ ಹೇಗೆ ಬಂದಿದ್ದೇವೆಯೋ ಅದೇ ರೀತಿ ಈ ಜಗತ್ತಿನಿಂದ ತೆರಳುವುದು ಕೂಡ ಸಹಜ. ಆದರೆ ಇಹಲೋಕ ತ್ಯಜಿಸುವುದಕ್ಕೂ ರಾಶಿಗಳಿಗೂ ಸಂಬಂಧ ಇದೆ ಅಂತ ಶಾಸ್ತ್ರ ಹೇಳುತ್ತದೆ. ಮರಣ ಎನ್ನುವುದು ಯಾವಾಗ ಬೇಕಾದರೂ ಕೂಡ ಬರಬಹುದು, ಯಾರಿಗೆ ಬೇಕಾದರೂ ಕೂಡ ಬರಬಹುದು. ಮನುಷ್ಯರ ನಡುವೆ ಇರುವಂತಹ ಶ್ರೀಮಂತ ಹಾಗೂ ಬಡವ ಎನ್ನುವಂತಹ ಭೇದ ಭಾವ ಮರಣದ ವಿಚಾರದಲ್ಲಿ ಖಂಡಿತವಾಗಿಯೂ ಇರುವುದಿಲ್ಲ. ಮರಣ ಸಾಮಾನ್ಯವಾಗಿ ಕರೆಯದೆ ಮನೆಗೆ ಬರುವಂತಹ ಅತಿಥಿಯ ರೀತಿಯಲ್ಲಿ ಅನಿರೀಕ್ಷಿತವಾಗಿ ಬರುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಇನ್ನು ನಮ್ಮ ಜನರಲ್ಲಿ ಕೂಡ ಕೆಲವೊಂದು ವಿಚಾರಗಳ ಬಗ್ಗೆ ವಿಚಿತ್ರವಾದ ಅಂತಹ ಅಭಿಪ್ರಾಯಗಳು ಹಾಗೂ ಆಲೋಚನೆಗಳು ಇರುತ್ತವೆ. ಉದಾಹರಣೆಗೆ, ನಾವು ಪೂರ್ವಜನ್ಮದಲ್ಲಿ ಯಾವ ವ್ಯಕ್ತಿಯಾಗಿ ಜನಿಸಿದ್ದೆವು, ಈ ಜನ್ಮದಲ್ಲಿ ನಮ್ಮ ಮರಣ ಯಾವ ರೀತಿಯಲ್ಲಿ ಸಂಭವಿಸಬಹುದು ಎನ್ನುವಂತಹ ಕುತೂಹಲಕರ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಸದಾಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಕಂಡುಬರುತ್ತದೆ. ಇನ್ನು ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ಪ್ರತಿಯೊಂದು ರಾಶಿ ಹಾಗೂ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಜನರ ಜೀವನ ಯಾವ ರೀತಿಯಲ್ಲಿ ನಡೆಯುತ್ತದೆ, ಯಾವ ರೀತಿಯಲ್ಲಿ ಮುಗಿಯಬಹುದು ಎನ್ನುವುದರ ಬಗ್ಗೆ ಕೂಡ ಮಾಹಿತಿಗಳು ದೊರಕುತ್ತದೆ. ಜ್ಯೋತಿಷ್ಯ ಶಾಸ್ತ್ರ ಬಹುತೇಕ ಎಲ್ಲ ಸಮಸ್ಯೆಗಳಿಗೂ ಕೂಡ ಸಿಗಬಹುದಾದಂತಹ ಕೊನೆಯ ಉತ್ತರ ಎಂದು ಹೇಳಬಹುದಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕೆ ಸಾಕಷ್ಟು ವಿಚಾರಗಳು ಕನೆಕ್ಟೆಡ್ ಆಗಿರುತ್ತದೆ. ಆ ಎಲ್ಲ ಅಂಶಗಳನ್ನು ಲೆಕ್ಕಾಚಾರ ಹಾಕಿದ ನಂತರವೇ ಈ ರೀತಿ ಆಗಬಹುದು ಎನ್ನುವುದನ್ನು ಹೇಳಲಾಗುತ್ತದೆ. ಮೊದಲಿಗೆ ಗ್ರಹಗಳ ಆಧಾರದಲ್ಲಿ ಯಾವ ರೀತಿ ಮರಣವನ್ನು ವ್ಯಾಖ್ಯಾನಿಸಬಹುದು ಎನ್ನುವುದನ್ನು ಸಂಪೂರ್ಣ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ರಾಶಿಯವರು ಯಾವ ರೀತಿಯಲ್ಲಿ ಇಹಲೋಕದಿಂದ ತೆರಳಬಹುದು? ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಆಗಿರುವಂತಹ ಮೇಷರಾಶಿಯವರಿಗೆ ಕಿಡ್ನಿಯ ವೈಫಲ್ಯದ ಕಾರಣದಿಂದಾಗಿ ಮರಣ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ವೃಷಭ ರಾಶಿಯವರಿಗೆ ಮಧುಮೇಹದ ಕಾರಣದಿಂದಾಗಿ ಉಂಟಾಗುವ ಆರೋಗ್ಯ ಸಮಸ್ಯೆಗಳಿಂದಾಗಿ ಮರಣ ಹೊಂದುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎಂಬುದಾಗಿ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಮಿಥುನ ರಾಶಿಯವರ ವಿಚಾರಕ್ಕೆ ಬರೋದಾದರೆ, ಸಾಕಷ್ಟು ಎತ್ತರದ ಸ್ಥಳದಿಂದ ಕೆಳಕ್ಕೆ ಬೀಳುವ ಮೂಲಕ ಇವರು ಮರಣ ಹೊಂದುವ ಸಾಧ್ಯತೆ ಹೆಚ್ಚಾಗಿದೆ. ಕರ್ಕ ರಾಶಿಯವರಿಗೆ ಕೂಡ ಮೇಲಿನಿಂದ ಕೆಳಕ್ಕೆ ಬಿದ್ದು ಮರಣ ಸಂಭವಿಸುವಂತಹ ಅಪಾಯ ಹೆಚ್ಚಾಗಿದೆ. ಅದರ ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇವರ ಮರಣಕ್ಕೆ ಕಾರಣವಾಗಬಹುದೆಂಬುದಾಗಿ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ.
ಅತ್ಯಂತ ಧೈರ್ಯವಂತ ರಾಶಿ ಎಂಬುದಾಗಿ ಕರೆಯಲ್ಪಡುವಂತಹ ಸಿಂಹ ರಾಶಿಯವರು ಕೂಡ ಡಯಾಬಿಟಿಕ್ ಸಮಸ್ಯೆಗೆ ಲಿಂಕ್ ಆಗಿರುವಂತಹ ಆರೋಗ್ಯ ಸಮಸ್ಯೆಗಳ ಕಾರಣದಿಂದಾಗಿ ಮರಣ ಹೊಂದಲಿದ್ದಾರೆ. ಇನ್ನು ಧನು ರಾಶಿಯವರ ವಿಚಾರಕ್ಕೆ ಬರೋದಾದರೆ ಹೃದಯ ಸಂಬಂಧಪಟ್ಟಂತಹ ಹೃದಯಾಘಾತ ಅಥವಾ ಇನ್ನಿತರ ಸಮಸ್ಯೆಗಳಿಂದಾಗಿ ಮರಣ ಹೊಂದುವ ಸಾಧ್ಯತೆ ಹೆಚ್ಚಾಗಿದೆ. ಕನ್ಯಾ ರಾಶಿಯವರ ವಿಚಾರದ ಬಗ್ಗೆ ಮಾತನಾಡುವುದಾದರೆ ಅವರು ವಿದ್ಯುತ್ ಅಪಘಾತಗಳಿಗೆ ಸಂಬಂಧಪಟ್ಟಂತಹ ರೀತಿಯಲ್ಲಿ ಮರಣ ಹೊಂದುತ್ತಾರೆ ಎಂಬುದಾಗಿ ತಿಳಿದು ಬಂದಿದೆ. ತುಲಾರಾಶಿಯವರು ಸಾಕಷ್ಟು ಕಾರಣಗಳಿಗೆ ತುತ್ತಾಗುವ ಮೂಲಕ ಮರಣ ಹೊಂದಲಿದ್ದಾರೆ. ಅವುಗಳಲ್ಲಿ ಕುತ್ತಿಗೆಯ ಸುತ್ತ ಇನ್ಸ್ಪೆಕ್ಷನ್ ಆಗುವುದು, ಮದ್ಯಪಾನಕ್ಕೆ ದಾಸರಾಗಿ ಕೊನೆಯಲ್ಲಿ ನೇಣು ಹಾಕಿಕೊಳ್ಳುವ ಮೂಲಕ ಮರಣ ಹೊಂದುವ ಸಾಧ್ಯತೆ ಇದೆ ಎಂಬುದಾಗಿ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದರೆ ವಿಷ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಥವಾ ನೀವು ತೆಗೆದುಕೊಳ್ಳುವಂತಹ ಮಾತ್ರೆ ವ್ಯತಿರಿಕ್ತವಾಗಿ ವರ್ತಿಸಿ ಅದರಿಂದ ನಿಮ್ಮ ಮರಣ ಹೊಂದುವ ಸಾಧ್ಯತೆ ಇದೆ. ಮಕರ ರಾಶಿಯವರು ಹೀಟ್ ಅಥವಾ ಬೆಂಕಿಯ ಕಾರಣದಿಂದಾಗಿ ನೀವು ಮರಣ ಹೊಂದುವ ಸಾಧ್ಯತೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹೆಚ್ಚಾಗಿದೆ. ಕುಂಭ ರಾಶಿಯವರು ಕೂಡ ತಮ್ಮ ಮಾತ್ರೆಯ ಪರಿಣಾಮದಿಂದಾಗಿ ಮರಣ ಹೊಂದುವ ಸಾಧ್ಯತೆ ಇದೆ. ಮೀನರಾಶಿಯವರು ಅತಿಯಾದ ಮದ್ಯಪಾನ ಸೇವನೆ ಹಾಗೂ ಲೈಂಗಿಕವಾಗಿರುವಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದಾಗಿ ಮರಣ ಹೊಂದಿರುವ ಸಾಧ್ಯತೆ ಹೆಚ್ಚಾಗಿದೆ. ಸಾವಿನ ಮೇಲೆ ಗ್ರಹಗಳ ಪ್ರಭಾವ. ಮೊದಲಿಗೆ ಶನಿ ಜೀವನದ ಪ್ರಾರಂಭ ಹಾಗೂ ಅಂತ್ಯ ಎರಡನ್ನೂ ಕೂಡ ಪ್ರತಿನಿಧಿಸುವವನಾಗಿರುತ್ತಾನೆ. ಶುಕ್ರನ ಬಗ್ಗೆ ಮಾತನಾಡುವುದಾದರೆ ಶುಭ ಕಾರ್ಯಕ್ಕೆ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಆದರೆ ಮರಣದ ವಿಚಾರಕ್ಕೆ ಬರುವುದಾದರೆ ಮಲಗಿದ್ದಲ್ಲಿಯೇ ಮರಣವನ್ನು ಹೊಂದುವುದು ಅಥವಾ ಸಾಕಷ್ಟು ಸಮಯಗಳಿಂದ ಅನಾರೋಗ್ಯ ಸಮಸ್ಯೆಯಿಂದ ಇರುವವರು ಯಾವುದೇ ಸಮಸ್ಯೆ ಇಲ್ಲದೆ ಮರಣ ಹೊಂದುವುದು ಕಂಡುಬರುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ನರಳೆ ಮರವನ್ನು ಹೊಂದುವಂತಹ ಪರಿಸ್ಥಿತಿ ಕಂಡುಬರುವುದಿಲ್ಲ. ಇನ್ನು ಗುರುವಿನ ವಿಚಾರಕ್ಕೆ ಬಂದರೆ ಈ ಸಂದರ್ಭದಲ್ಲಿ ನೀವು ಮರಣ ಹೊಂದುವ ಪರಿಸ್ಥಿತಿ ಕ್ಯಾನ್ಸರ್ ಅಥವಾ ಯಾವುದೋ ಗುಣಪಡಿಸಲಾಗದಂತಹ ಆರೋಗ್ಯ ಸಮಸ್ಯೆ ಆಗಿರುತ್ತದೆ. ಇನ್ನು ಒಂದು ವೇಳೆ ನಿಮ್ಮ ಗ್ರಹಚಾರದಲ್ಲಿ ಗುರುವಿನ ಪ್ರಕೋಪ ಕಂಡು ಬರ್ತಾ ಇದ್ದರೆ ನೀವು ನಿಧಾನಗತಿಯ ಮರಣವನ್ನು ಕಾಣುತ್ತೀರಿ ಎಂಬುದಾಗಿ ಹೇಳಲಾಗುತ್ತದೆ. ಮಂಗಳನ ವಿಚಾರದಲ್ಲಿ ಬರುವುದಾದರೆ ಇವನನ್ನು ಗ್ರಹಗಳ ಸೇನಾಧಿಪತಿ ಎಂಬುದಾಗಿ ಕರೆಯಲಾಗುತ್ತದೆ ಹಾಗೂ ಈ ಪ್ರಭಾವವನ್ನು ಹೊಂದಿರುವಂತಹ ರಾಶಿಯವರ ಮರಣ ಸಾಕಷ್ಟು ಭಯಾನಕವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಇವರು ಸಾಕಷ್ಟು ನೋವುಗಳಿಂದ ಮರಣವನ್ನು ಹೊಂದುತ್ತಾರೆ.
ಎಂಬುದಾಗಿ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ಲೂಟೋ ಗ್ರಹದ ಬಗ್ಗೆ ಮಾತನಾಡುವುದಾದರೆ ಈ ಗ್ರಹದ ಅಂಶ ಇರುವವರ ಜೀವಿಗಳು ಸಡನ್ ಆಗಿ ಮರಣವನ್ನು ಹೊಂದುವಂತಹ ಸಾಧ್ಯತೆ ಇರುತ್ತದೆ. ಉದಾಹರಣೆಗೆ ಆಕ್ಸಿಡೆಂಟ್ ಕೂಡ ಇದರಲ್ಲಿ ಒಂದಾಗಿರಬಹುದು ಎಂದು ಹೇಳಬಹುದು. ನೆಪ್ಚೂನ್ ಗ್ರಹದ ಅಂಶವನ್ನು ಹೊಂದಿರುವ ಜನರ ಬಗ್ಗೆ ಮಾತನಾಡುವುದಾದರೆ ಇದು ನೀರಿನ ಅಂಶವನ್ನು ಹೊಂದಿರುವಂತಹ ಗ್ರಹ ಆಗಿರುವ ಕಾರಣಕ್ಕಾಗಿ ಈ ಜನರು ನೀರಿನಲ್ಲಿ ಮುಳುಗಿ ಮರಣವನ್ನು ಹೊಂದುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕೆಲವೊಮ್ಮೆ ನಿದ್ದೆಯಲ್ಲಿಯೇ ಮರಣವನ್ನು ಹೊಂದುವಂತಹ ಸಾಧ್ಯತೆ ಇರುವುದರಿಂದಾಗಿ ಸಾಕಷ್ಟು ಬಾರಿ ಇವರ ಮರಣದ ರಹಸ್ಯ ನಿಗೂಢವಾಗಿ ಇರುವಂತಹ ಸಾಧ್ಯತೆ ಸಮಾಜದ ದೃಷ್ಟಿಯಲ್ಲಿ ಇರುತ್ತದೆ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯನ ಅಂಶವಿರುವಂತಹ ಜನರು ಸಾಮಾನ್ಯ ಮರಣವನ್ನು ಹೊಂದುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಉದಾಹರಣೆಗೆ ವಾಯು ಸಹಜ ಕಾಯಿಲೆಗಳಿಂದಾಗಿ ಮರಣವನ್ನು ಹೊಂದುವುದು ಕೂಡ ಇದರಲ್ಲಿ ಉದಾಹರಣೆ ರೂಪದಲ್ಲಿ ನಾವು ತೆಗೆದುಕೊಳ್ಳಬಹುದಾಗಿದೆ. ಇಂತಹ ಕೆಲವೊಂದು ವಿಚಾರಗಳು ತಾವು ಯಾವ ರೀತಿಯಲ್ಲಿ ಮರಣ ಹೊಂದುತ್ತೇವೆ ಎನ್ನುವುದಾಗಿ ತಿಳಿದುಕೊಂಡು ಆ ರಾಶಿಯವರು ಆ ರೀತಿಯ ವಿಚಾರಗಳಿಂದ ಸ್ವಲ್ಪ ಮಟ್ಟಿಗೆ ದೂರ ಇರುವಂತಹ ಪ್ರಯತ್ನವನ್ನು ಮಾಡಿದರೆ, ಇನ್ನು ಕೆಲವೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದ ನಂತರ ತಮ್ಮ ಬದುಕಿನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜನರು ವೈರಾಗ್ಯವನ್ನು ತಾಳುವುದಕ್ಕೆ ಪ್ರಾರಂಭ ಮಾಡುತ್ತಾರೆ. ಹೀಗಾಗಿ ಒಂದು ರೀತಿಯಲ್ಲಿ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಮರಣ ಯಾವ ರೀತಿಯಲ್ಲಿ ಸಂಭವಿಸಬಹುದೇ ಎನ್ನುವಂತಹ ವಿಚಾರವನ್ನು ಮೊದಲೇ ತಿಳಿದುಕೊಳ್ಳಬಹುದಾಗಿದ್ದು, ಈ ವಿಚಾರದ ಬಗ್ಗೆ ಜಾಗೃತಿಯಾಗಿರುವಂತಹ ಸಾಧ್ಯತೆ ಕೂಡ ನಿಮ್ಮಲ್ಲಿ ಹೆಚ್ಚಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ಮೇಲೆ ಹೇಳಿರುವಂತಹ ಹನ್ನೆರಡು ರಾಶಿಯವರು ಮರಣ ಹೊಂದುವಂತಹ ಕಾರಣಗಳನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.